ಹೊಸಕೋಟೆ ನಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಸುಸಜ್ಜಿತವಾದ ಜಿಲ್ಲಾ ಮಟ್ಟದ ರೀತಿಯಲ್ಲಿಯೇ ಅಂಬೇಡ್ಕರ್ ಆಡಿಟೋರಿಯಂ ನಿರ್ಮಾಣ ಮಾಡಲಾಗುವುದು ಎಂದು ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದ್ದಾರೆ. ಹೊಸಕೋಟೆ ನಗರದಲ್ಲಿ ಈಗಾಗಲೇ ಇರುವಂತಹ ಅಂಬೇಡ್ಕರ್ ಭವನ ಸುಸಜ್ಜಿತವಾಗಿಲ್ಲದೆ ಅಲ್ಲಿನ ಕಾಮಗಾರಿ ಹಾಗೂ ವ್ಯವಸ್ಥೆಯ ಬಗ್ಗೆ ಯಾರೊಬ್ಬರಿಗೂ ಕೂಡ ಸಮಾಧಾನ ಇಲ್ಲ. ಆದ್ದರಿಂದ ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಮಹದೇವಪ್ಪ ಅವರ ಬಳಿ ನಾನು ಮನವಿ ಸಹ ಮಾಡಲಾಗಿದ್ದು, ಎಷ್ಟೇ ಅನುದಾನ ಆದರೂ ನಾನು ಅನುದಾನ ಬಿಡುಗಡೆ ಮಾಡ್ತೇನೆ, ಆದರೆ ನೀವು ಜಾಗ ಮಾತ್ರ ಕೊಡಿ ಎಂದು ತಿಳಿಸಿದ್ದಾರೆ. ಅದರಂತೆ ಜಾಗ ಗುರುತಿಸಿ ತ್ವರಿತವಾಗಿ ಹೊಸಕೋಟೆಯಲ್ಲಿ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಆಡಿಟೋರಿಯಂ ನಿರ್ಮಾಣ ಮಾಡಲಾಗುವುದು ಎಂದು ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದ್ದಾರೆ.
ನಮ್ಮ ಹೊಸಕೋಟೆ ಟೌನ್ನಲ್ಲಿ, ನಗರದಲ್ಲಿ ಏನ್ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಒಂದು ಭವನನ ಮಾಡಿದ್ವಿ, ಆ ಭವನ ಎಲ್ಲರಿಗೂ ಕೂಡ ಸಮಾಧಾನ ಆಗಂತ ರೀತಿಯಲ್ಲಿ ಕಂಡು ಬರಲಿಲ್ಲ, ಅದು ಅಭಿವೃದ್ಧಿ ಆಗಲಿಲ್ಲ. ಆದ್ರಿಂದ ಮೊನ್ನೆ ನಮ್ಮ ರಾಜ್ಯದ ಸಚಿವರಾಗಿರ್ತಕ್ಕಂಥ ಮಾದೇವಪ್ಪ ಸಾಹೇಬ್ರ ಹತ್ರ ಹೊಸಕೋಟೆ ತಾಲೂಕಿಗೆ ಜಿಲ್ಲಾ ಮಟ್ಟದಲ್ಲಿರಂತ ವಿಭಿನ್ನವಾದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಒಂದು ಆಡಿಟೋರಿಯಂ ಮನವಿ ಮಾಡಿಕೊಡ್ರಿ ಅಂತ ಮನವಿ ಮಾಡಿದಾಗ, ಅವ್ರು ಮಂಜೂರು ಮಾಡ್ಕೊಡಿ ಅಂತ ಮನವಿ ಮಾಡಿದಾಗ ಅವ್ರ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಐದು ಕೋಟಿ ಅಲ್ಲ, ಹತ್ತು ಕೋಟಿ ಅಲ್ಲ, ಹದಿನೈದು ಕೋಟಿ ಆಗ್ಲಿ, ಎಷ್ಟೇ ಆಗ್ಲಿ ಜಾಗ ನೀವು ಮಾಡ್ಕೊಡಿ, ಹೊಸಕೋಟೆ ನಗರಕ್ಕೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಆಡಿಟೋರಿಯಂನ ನಾನು ಸ್ಯಾಂಕ್ಷನ್ ಮಾಡಿಕೊಟ್ಟು ಜಿಲ್ಲಾ ಮಟ್ಟದಂತ ಒಂದು ಕಟ್ಟಡನ ಹೊಸಕೋಟೆಗೆ ನಾನು ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಆದ್ರಿಂದ ಅವ್ರಿಗೆ ಈ ಒಂದು ಸಂದರ್ಭದಲ್ಲಿ ವಿಶೇಷವಾದಂತಹ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ.